ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಹೆವಿ ಸೈಜ್ ಬ್ಲೌಸ್ಗೆ ಫಿಟ್ಟಿಂಗ್ ಸ್ಟಿಚ್ಚು. ಸೊ ಹೆವಿ ಸೈಜ್ ಬ್ಲೌಸ್ನ ಹೇಗೆ ಕಟ್ಟಿಂಗ್ ಮಾಡೋದು, ಅದರಲ್ಲಿ ಬಸ್ಟ್ ಪಾಯಿಂಟ್ ಅನ್ನೋದು, ಈ ಪಾಯಿಂಟ್ ಅನ್ನೋದು ದೊಡ್ಡದಾಗಿ ಬಂದಾಗ ಹೇಗೆ ಕಟ್ಟಿಂಗ್ ಮಾಡೋದು ಹಾಗೆ ಅನ್ನೋದನ್ನು ಡೀಟೇಲಾಗಿ ತೋರಿಸಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ? ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಡಿಸೈನ್, ಈ ಬ್ಯಾಗ್ ಡಿಸೈನ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರು ನೋಡಿಲ್ಲ, ಕಟ್ಟಿಂಗ್ ಪಾರ್ಟು ಹಾಗೆ design part. First cutting part ನೋಡಿ, ಆಮೇಲೆ ನಿಮಗೆ ಈ ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ, ಆ ಡಿಸೈನ್ ಪಾರ್ಟ್ ನೋಡಿ. ಸೊ ಇವಾಗ ಈ ಹೆವಿ ಸೈಜ್ ಬ್ಲೌಸು ಹೇಗೆ ಫಿಟ್ಟಿಂಗ್ ಸ್ಟಿಚ್ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯ ಹೆವಿ ಸೈಜ್ ಬ್ಲೌಸ್ ಬಂದಾಗ ನಮ್ಗೆ ಏನಾಗುತ್ತೆ, ಮ್ಯಾಚ್ ಆಗಲ್ಲ. ಈ ಹಾರ್ಮೋಲ್ ರೌಂಡು ಹಾಗೆ ಈ ಸ್ಲೀವ್ ಇದೆಯಲ್ಲ, ತೋಳಿನ ಸುತ್ತಳತೆ, ಹಾರ್ಮೋಲ್ ರೌಂಡು, ಹಾಗೆ ನಮ್ಮ ಚೆಸ್ಟ್ ಪಾಯಿಂಟ್ ಏನು ಬರುತ್ತೆ ಅದು, ಹಾಗೆ ನಮ್ಮ ವೇಸ್ಟ್ ಲೈನು. ಸೊ ಇದು ಯಾವುದು ನೀಟಾಗಿ ಮ್ಯಾಚ್ ಆಗಲ್ಲ. ಒಂಥರ ಈ ರೀತಿ ಹಿಂಗೆ ಹಿಂಗೆ ಕ್ರಾಸ್ ಆಗಿ ಬರೋದು ಅಥವಾ ಹಿಂಗೆ ಬರೋದು, ಸ್ಟ್ರೈಟ್ ಸ್ಟಿಚ್ ಬರಲ್ಲ. ಸೊ ಹೇಗೆ ನಾವು ಅದನ್ನು ಹಾಕ್ಕೊಳ್ಳೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಬನ್ನಿ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಟಾಪಿಕ್ಕು ಇಷ್ಟು ನೀಟಾಗಿ ಬರ್ತಿದೆ ಅಂದರೆ ಬರುತ್ತೆ. ಫಿಟ್ಟಿಂಗ್ ಸ್ಟಿಚಿಂಗ್ ಸ್ಟ್ರೈಟಾಗಿ ಬರಬೇಕು ಅಂದರೆ ನೀವು 100% ನೀವು ಫಸ್ಟಿಗೆ ನಾನು ಅಪ್ಲೋಡ್ ಮಾಡಿದ್ದೀನಲ್ಲ ಕಟಿಂಗ್ ಪಾರ್ಟು, ನೀವು ಅದನ್ನು ನೋಡಲೇಬೇಕು. ಡಿಸೈನ್ ಪಾರ್ಟು ನಿಮಗೆ ಡಿಸೈನ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಈ ಡಿಸೈನ್ನ ನೋಡಿ, ಬಟ್ ಕಟಿಂಗ್ ಪಾರ್ಟ್ನ ನೋಡೋದನ್ನು ಮರಿಬೇಡಿ. ಯಾರು ನೋಡಿಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವಾಗ ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಳೋಣ. ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು, ಈ ತೋಳಿನ ಸುತ್ತಳತೆ ಬಂದು ಪೂರ್ತಿ ಬಂದು 16 ಇಂಚು. ಸೊ ಅದರಲ್ಲಿ ಅರ್ಧ ಅಂದರೆ 8 ಇಂಚು. ಸೊ ನೋಡಿ, ಇಲ್ಲಿಂದ 8 ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಆರ್ಮೋಲ್ ರೌಂಡ್ ಬಂದು, ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಸ್ವಲ್ಪ ಜಾಸ್ತಿ ಇದೆ, ಯಾಕಂದರೆ ಇವ್ರದ್ದು ಏನು ಆರ್ಮೋಲ್ ಇದೆ ಅದು ದೊಡ್ಡದಿದೆ. ಸೊ ಇವ್ರ ಆರ್ಮೋಲ್ ರೌಂಡ್ ಬಂದು 11 ಇಂಚು. ಸೊ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ. ಸೊ ನೋಡಿ, 11 ಇಂಚು ಇಲ್ಲಿಗೆ ಬರ್ತಾ ಇದೆ. ಸೊ ಆಲ್ರೆಡಿ ನಾನು ಕಟಿಂಗ್ ಪಾರ್ಟಲ್ಲಿ ಇಲ್ಲಿ ಮಾರ್ಕ್ ಹಾಕಿದ್ದೆ, ಸೊ ಅದು ಹಾಗೆ ಇದೆ. ಸೊ ಅದಾದಮೇಲೆ ಇವ್ರದ್ದು ಚೆಸ್ಟು, ಎದೆಯ ಸುತ್ತಳತೆ ಬಂದು 11.5. ಸೊ ನೋಡಿ, ಕರೆಕ್ಟ್ ಎಕ್ಸಾಕ್ಟಾಗಿ 11.5 ಮ್ಯಾಚ್ ಆಗ್ತಾ ಇದೆ. ಸೊ ಇವ್ರದ್ದು ವೇಸ್ಟ್ ರೌಂಡ್ ಬಂದು 39 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.75 ಆಗುತ್ತೆ. ನೋಡಿ, 9.75 ಇಂಚು ಕರೆಕ್ಟ್ ಇಲ್ಲಿ ಬರ್ತಾ ಇದೆ. ಸೊ ನೋಡಿ, ಈ ಲೈನ್ ಸ್ಟ್ರೈಟು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಸೊ ಇಲ್ಲಿ ಹಾಕಿದೀವಲ್ಲ, ಸೊ ಇದು ಬಂದು ಇಲ್ಲಿ ನೀಟಾಗಿ ಈ ರೀತಿ ನೋಡಿ, ಈ ರೀತಿ ಸ್ಟ್ರೈಟ್ ಬರ್ತಾ ಇದೆ. ಸೊ ಈ ರೀತಿ ಫಿಟ್ಟಿಂಗ್ ಸ್ಟಿಚ್ಗೆ ನೀಟಾಗಿ ಬರಬೇಕು. ಸೊ ಇದು ಹೇಗೆ ಕಟ್ಟಿಂಗಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಇರೋದು ಕಟ್ಟಿಂಗಲ್ಲಿ. ಡೈರೆಕ್ಟ್ ಬಂದು ನಾವು ಫಿಟ್ಟಿಂಗ್ ಸ್ಟಿಚ್ಚಲ್ಲಿ ಹಾಕ್ತೀವಿ ಅಂದರೆ ಅದು ಹಾಗಲ್ಲ, ಕಟಿಂಗ್ ಪಾರ್ಟ್ ಮೇಯ್ನ್ ಇದೆ. ಸೊ ಕಟಿಂಗ್ ಪಾರ್ಟ್ನ ದಯವಿಟ್ಟು ಮಿಸ್ ಮಾಡ್ದಿರಾ ನೋಡಿ. ಸೊ ಈಗ ಇದಕ್ಕೆ ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಳೋಣ.
ಸೊ ನೋಡಿ, ಎಕ್ಸಾಕ್ಟಾಗಿ ಸ್ಟ್ರೈಟಾಗಿ ಬಂದಿದೆ. ಹಾಗೆ ನೋಡಿ, ಇಲ್ಲಿ ಪ್ಲಸ್ ಪಾಯಿಂಟ್ ಅನ್ನೋದು ಕೂಡ ನೀಟಾಗಿ ಬಂದಿದೆ. ಸೊ ಈಗ ನೆಕ್ಸ್ಟು ಈ ಸೈಡ್ದು. ಸೊ ಈ ಸೈಡ್ನ ನಾನು ಯಾವಾಗಲೂ ಬಾಟಮ್ ಸೈಡಿಂದನೇ ಹಾಕ್ಕೊಳ್ಳೋದು. ಸೊ ಬಾಟಮ್ ಸೈಡಿಂದ ಮಾಡಿ ಕಟಿಂಗ್ ಎಲ್ಲ ಕರೆಕ್ಟ್ ಇದ್ದರೆ 100% ನೀಟಾಗಿ ಬರುತ್ತೆ. ಸೊ ನೋಡಿ, ಇವ್ರದ್ದು ಸೊಂಟದ ಸುತ್ತಳತೆ 39 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.75 ಇಂಚು ಬರುತ್ತೆ. ಸೊ ಅದಾದಮೇಲೆ ಚೆಸ್ಟ್ ಮೆಷರ್ಮೆಂಟು 11.5. ಸೊ ಮಾರ್ಕ್ ಹಾಕೊಳ್ಳಿ. ಸೊ ಹಾಗೆ ಆರ್ಮೋಲ್ ರೌಂಡ್ 11 ಇಂಚು. ಸೊ ನೋಡಿ, ಕರೆಕ್ಟ್ ಮ್ಯಾಚ್ ಆಗ್ತಾ ಇದೆ. ಹಾಗೆ ತೋಳಿನ ಸುತ್ತಳತೆ 8 ಇಂಚು. ಸೊ ನೋಡಿ, ಇಲ್ಲಿಗೆ ಬರ್ತಾ ಇದೆ. ಸೊ ಇವಾಗ ಇದನ್ನು ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ, ಇದು ಅಷ್ಟೇ ಎಕ್ಸಾಕ್ಟ್ ಸ್ಟ್ರೈಟ್ ಬಂದಿದೆ. ಸೊ ಇವಾಗ ನಾವು ಚೆಕ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಬಂದು 46 ಇಂಚು. ಸೊ 23 ಇಂಚು ಕರೆಕ್ಟ್ ಬರ್ತಾ ಇದೆ. ಸೊ ಇಲ್ಲೂ ಅಷ್ಟೇ 39 ಇಂಚು ಏನಿದೆ, ಸೊ ಅದು ಎಕ್ಸಾಕ್ಟಾಗಿ ಬರ್ತಾ ಇದೆ. ಸೊ ಇಲ್ಲೂ ಅಷ್ಟೇ ಸ್ಟ್ರೈಟ್ ಸ್ಟಿಚ್ ಬಂದಿದೆ. ನೋಡಿ, ಈ ರೀತಿ ಬ್ಲೌಸ್ ಹಾಕಿದಾಗ ನಿಮಗೆ ಸ್ಟಿಚ್ ಸ್ಟ್ರೈಟ್ ಬಂದಿದೆಯಾ ಇಲ್ವಾ ಅಂತ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಸೊ ಇಲ್ಲಿ ಸ್ಟಿಚಿಂಗ್ ಸ್ಟ್ರೈಟ್ ಬಂದಿಲ್ಲ, ಹಿಂಗೆ ಅಂಕು ದೊಂಕು ಬಂದಾಗ್ಲೇ ಇಲ್ಲಿ ಏನು ಗುಪ್ಪೆ ಅನ್ನೋದು ಎದ್ದೇಳುತ್ತಲ್ಲ, ಸೊ ಅದು ಬರೋದು ಪ್ರಾಬ್ಲಮ್ ಆವಾಗ್ಲೇ. ಸೊ ಫಿಟ್ಟಿಂಗ್ ಸ್ಟಿಚ್ ಹಾಕೋದು ಹೇಗೆ ಅಂತ ನೀಟಾಗಿ ಗೊತ್ತಾಯಿತು ಅಂದ್ಕೊಳ್ತೀನಿ. ಸೊ ಈ ಫಿಟ್ಟಿಂಗ್ ಸ್ಟಿಚ್ಚು ಈ ರೀತಿ ಎಕ್ಸಾಕ್ಟಾಗಿ ಬರಬೇಕು ಅಂದರೆ ನೀವು ತಪ್ಪದಿರಾ ಕಟ್ಟಿಂಗ್ ವಿಡಿಯೋನ ನೋಡಿ, ಆಮೇಲೆ ಅದನ್ನ ನೋಡಿ ಕಟ್ ಮಾಡ್ಕೊಂಡು ಆಮೇಲೆ ಫಿಟ್ಟಿಂಗ್ ಸ್ಟಿಚ್ನ ಈ ವಿಡಿಯೋನ ನೋಡಿ, 100% ನಿಮಗೆ ಎಕ್ಸಾಕ್ಟಾಗಿ ಬರುತ್ತೆ. ಬ್ಲೌಸ್ ಹೆವಿ ಸೈಜ್ಗೆ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡೋದು ಅಂತ ಫುಲ್ಲು ಡೀಟೇಲಾಗಿ ಗೊತ್ತಾಗುತ್ತೆ. ಸೊ ಹಾಗೆ ಈ ಡಿಸೈನ್ ಹೇಗೆ ಮಾಡಿದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಈ ಡಿಸೈನ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಸೊ ಚೆಕ್ ಮಾಡಿ. ಸೊ ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿ take care, bye, thank you.